ನಮಸ್ಕಾರ ಸ್ನೇಹಿತರೆ, ನ್ಯೂಸ್ ಇನ್ಫೋ ಮಾಸ್ಟರ್ಸ್ಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ನೀವೇನಾದರೂ ಮಾರ್ಚ್ 24, 25ನೇ ತಾರೀಕು ಬ್ಯಾಂಕ್ ಕಡೆ ಹೋಗಬೇಕು, ಏನೋ ಅಲ್ಲೊಂಚೂರು ಕೆಲಸ ಇದೆ ಅಂತ ಅಂದ್ಕೊಂಡಿದ್ರೆ ಖಂಡಿತ ಮಾರ್ಚ್ 24 ಮತ್ತು 25ನೇ ತಾರೀಕು ಬ್ಯಾಂಕ್ ಕಡೆ ತಲೆ ಹಾಕಿ ಕೂಡ ಮಲಗಬೇಡಿ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಆವತ್ತು ಬ್ಯಾಂಕ್ ಸ್ಟ್ರೈಕ್ ಇದೆ. ಬ್ಯಾಂಕ್ ಸಂಘಗಳ ಸಂಯುಕ್ತ ವೇದಿಕೆ UFBU ಇವರು ದೇಶವ್ಯಾಪಿ ಬ್ಯಾಂಕ್ಗಳ ಮುಷ್ಕರಕ್ಕೆ ಕರೆ ಕೊಟ್ಟಿದ್ದಾರೆ. ಸೊ ಈ 2 ದಿವಸ ಬ್ಯಾಂಕ್ಗಳು ಕೆಲಸ ಮಾಡೋದಿಲ್ಲ. ಯಾಕೆ ಬ್ಯಾಂಕ್ ಮುಷ್ಕರ ಹೂಡ್ತಾ ಇರುವಂಥದ್ದು, ಬ್ಯಾಂಕ್ ಉದ್ಯೋಗಿಗಳ ಬೇಡಿಕೆ ಏನು ಅಂತ ನೋಡೋದಾಗಿದ್ರೆ, ಸಾರ್ವಜನಿಕ ವಲಯದಲ್ಲಿ ಬ್ಯಾಂಕ್ಗಳಲ್ಲೇನು ಖಾಲಿ ಹುದ್ದೆ ಇದೆಯಲ್ವಾ, ಈ ಖಾಲಿ ಹುದ್ದೆಗಳ ನೇಮಕಾತಿ ಮಾಡಬೇಕು ಅನ್ನುವಂಥದ್ದು ಬಹಳ ದೊಡ್ಡ ಬೇಡಿಕೆ ಅಂತ ಹೇಳ್ಬೋದು. ಯಾಕೆಂತಂದರೆ ಎಷ್ಟೋ ಜನ ರಿಟೈರ್ ಆಗಿ ಹೋಗ್ತಾ ಇದ್ದಾರೆ, ಆದರೆ ಈ ಜಾಗಕ್ಕೆ ಹೊಸ ನೇಮಕಾತಿ ಆಗ್ತಾ ಇಲ್ಲ. ಇದರಿಂದ ಎರಡು ರೀತಿ ಸಮಸ್ಯೆ ಆಗ್ತಾ ಇದೆ. ಯಾವ ರೀತಿ ಅಂತಂದರೆ, ಇರುವಂಥ ಸ್ಟಾಫ್ ಮೇಲೆ ಹೆಚ್ಚು ಕೆಲಸದ ಒತ್ತಡ ಆಗತ್ತೆ. ಹಾಗೆ ಖಾಲಿ ಇರುವಂಥ ಹುದ್ದೆಗಳನ್ನು ನೇಮಕಾತಿ ಮಾಡದೆ ಹೋದರೆ ಉದ್ಯೋಗ ಸೃಷ್ಟಿಯಾಗೋದಂತೂ ಹೇಗೆ? ಉದ್ಯೋಗ ಖಾಲಿ ಇದ್ರೂ ಕೂಡ ಹೆಚ್ಚು ನೇಮಕಾತಿ ಆಗ್ತಾ ಇಲ್ಲ ಅಂತಂದರೆ ಎಷ್ಟೋ ಜನ ಈ ಒಂದು ಕೆಲಸ ಬೇಕು ಅಂತ ಕಾಯ್ತಾ ಕೂತಿರೋರಿಗೆ ನಿರಾಸೆ ಆಗುತ್ತಲ್ವಾ? ಇನ್ನೊಂದು ಬೇಡಿಕೆ ಏನು ಅಂತಂದರೆ, ಹಣಕಾಸು ಸೇವೆಗಳ ಇಲಾಖೆ ಅಂದರೆ ಡಿಪಾರ್ಟ್ಮೆಂಟ್ ಆಫ್ ಫೈನಾನ್ಷಿಯಲ್ ಸರ್ವಿಸ್ ಇವರು ಹೊರಡಿಸಿರುವಂತಹ ಮಾರ್ಗಸೂಚಿಗಳೇನಿದೆಯಲ್ಲ, ಈ ಮಾರ್ಗಸೂಚಿಗಳನ್ನು ಈ ಕೂಡಲೇ ವಾಪಸ್ ಪಡಿಬೇಕು ಅನ್ನುವಂಥ ಆಗ್ರಹ ಕೂಡ ಬ್ಯಾಂಕ್ ನೌಕರರು ಕೇಳ್ತಾ ಇದ್ದಾರೆ. ಹಾಗೆ ಬ್ಯಾಂಕಿಂಗ್ ವ್ಯವಹಾರಗಳಲ್ಲಿ ಈ DFS ಮಧ್ಯಪ್ರವೇಶ ಮಾಡೋದು ಬೇಡ ಅನ್ನುವಂಥದ್ದು ಕೂಡ ಬ್ಯಾಂಕ್ ನೌಕರರ ಒಂದು ಒತ್ತಾಯ. ಇದರ ಜೊತೆಗೆ ಗ್ರ್ಯಾಚ್ಯುಟಿ ಮಿತಿ 25 ಲಕ್ಷ ರೂಪಾಯಿಗೆ ಹೆಚ್ಚಳ ಆಗಬೇಕು ಅನ್ನುವಂಥದ್ದನ್ನು ಇವರು ಬೇಡಿಕೆಯಲ್ಲಿ ಹೇಳ್ತಾ ಇದ್ದಾರೆ. ಹಾಗೆ ನಿವೃತ್ತಿಯ ವೇತನ ಸೌಲಭ್ಯಗಳಿಗೆ ಆದಾಯ ತೆರಿಗೆಯಿಂದ ವಿನಾಯಿತಿ ಬೇಕು ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ನಿವೃತ್ತಿಯ ವೇತನ ಸೌಲಭ್ಯ ಏನಿದೆಯಲ್ಲ, ಇದರ ಮೇಲೆ ಹೆಚ್ಚಿನ ಆದಾಯ ತೆರಿಗೆ ಇದ್ದರೆ ಮತ್ತಿನ್ನೇನು ಉಳಿಯುತ್ತೆ ಅನ್ನುವಂಥದ್ದು ಇವರ ಒಂದು ಬೇಡಿಕೆ. ಇದರ ಜೊತೆಗೆ ಬ್ಯಾಂಕ್ ಉದ್ಯೋಗಿಗಳಿಗೆ ಹೆಚ್ಚಿನ ನೇಮಕಾತಿ ಆಗಬೇಕು, ಹಾಗೆ ವಾರಕ್ಕೆ 5 ದಿನ ಕೆಲಸ ಮಾಡುವಂತಹ ಸೌಲಭ್ಯ ಸಿಗಬೇಕು ಅನ್ನುವಂಥ ಒಂದು ಆಗ್ರಹ ಕೂಡ ಬ್ಯಾಂಕ್ ಉದ್ಯೋಗಿಗಳು ಹೇಳ್ತಾ ಇದ್ದಾರೆ. ಸೊ ಇದೂ ಸೇರಿದ ಹಾಗೆ ಇನ್ನೂ ಕೆಲವೊಂದಷ್ಟು ಬೇಡಿಕೆಗಳಿದೆ. ಎಲ್ಲ ಬೇಡಿಕೆಗಳನ್ನು ಕೂಡ ಈಡೇರಿಸಿ ಅನ್ನುವಂಥ ಮನವಿಯನ್ನು ಮಾಡೋದಕ್ಕೋಸ್ಕರ ಬ್ಯಾಂಕ್ ನೌಕರರು ಇದೇ ಮಾರ್ಚ್ 24 ಮತ್ತು 25ನೇ ತಾರೀಕು ದೇಶವ್ಯಾಪಿ ಮುಷ್ಕರ ಹೂಡ್ತಾ ಇದ್ದಾರೆ. ಹಾಗಾಗಿ ರಾಷ್ಟ್ರೀಕೃತ ಬ್ಯಾಂಕ್ಗಳು ಏನೇನಿದೆಯಲ್ಲ, ಈ ಎಲ್ಲ ಬ್ಯಾಂಕ್ಗಳು ಕೂಡ ಈ ಮುಷ್ಕರಕ್ಕೆ ಓಗೊಟ್ಟು ಆ ದಿವಸ ಕೆಲಸ ಮಾಡೋದಿಲ್ಲ.
ಈ ಹಿಂದೆ ಬ್ಯಾಂಕ್ ನೌಕರರ ಬೇಡಿಕೆ ಇದೆಯಲ್ವಾ, ಈ ಬೇಡಿಕೆಗಳ ಕುರಿತು ಒಂದಷ್ಟು ಸಂಧಾನದ ಮಾತುಕತೆಗಳು ನಡೀತು. ಆದರೆ ಈ ಸಂಧಾನದ ಮಾತುಕತೆಗಳು ಸಫಲ ಆಗಿಲ್ಲ, ಅಂದರೆ ಅದು ಸರಿಯಾಗಿ ಕೆಲಸ ಮಾಡಲಿಲ್ಲ, ಯಾರಿಗೂ ಕೂಡ ಸಮಾಧಾನ ಆಗಲಿಲ್ಲ. ಅದೇ ಕಾರಣಕ್ಕೋಸ್ಕರ ಮುಷ್ಕರಕ್ಕೆ ಕರೆ ನೀಡಿದ್ದಾರೆ ಅನ್ನುವಂಥ ಮಾತನ್ನ UFBU ತಿಳಿಸಿದೆ. UFBU ಅಂದರೆ ಬ್ಯಾಂಕ್ ಸಂಘಗಳ ಸಂಯುಕ್ತ ವೇದಿಕೆ. ಇವ್ರ ಜೊತೆಗೆ ಇನ್ನು ಯಾರೆಲ್ಲ ಈ ಒಂದು ಬ್ಯಾಂಕ್ ಮುಷ್ಕರಕ್ಕೆ ಬೆಂಬಲ ಕೊಡ್ತಾ ಇದ್ದಾರೆ ಅನ್ನೋದಾಗಿದ್ದರೆ, ಅಖಿಲ ಭಾರತ ಬ್ಯಾಂಕ್ ನೌಕರರ ಸಂಘ AIBEA ಅಂತ ಹೇಳ್ಬೋದು. ಇವರು ಕೂಡ ಬ್ಯಾಂಕ್ ಮುಷ್ಕರಕ್ಕೆ ಬೆಂಬಲ ಕೊಡ್ತಾ ಇದ್ದಾರೆ. ಹಾಗೆ ಅಖಿಲ ಭಾರತ ಬ್ಯಾಂಕ್ ಅಧಿಕಾರಿಗಳ ಒಕ್ಕೂಟ ಮತ್ತು ಬ್ಯಾಂಕ್ ನೌಕರರ ರಾಷ್ಟ್ರೀಯ ಒಕ್ಕೂಟ, ಇವರೆಲ್ಲರೂ ಕೂಡ ಸೇರಿ ಬ್ಯಾಂಕ್ ಸಂಘಗಳ ಸಂಯುಕ್ತ ವೇದಿಕೆ ಇವರ ಆಶ್ರಯದಲ್ಲಿ ಒಟ್ಟಾರೆಯಾಗಿ ಬ್ಯಾಂಕ್ ಮುಷ್ಕರವನ್ನು ಹೂಡ್ತಾ ಇದ್ದಾರೆ. ಹಾಗಾಗಿ ಸ್ನೇಹಿತರೆ, ನೀವ್ಯಾರು ಕೂಡ ಮಾರ್ಚ್ 24, 25ನೇ ತಾರೀಕು ಯಾವುದೇ ಬ್ಯಾಂಕ್ ಕೆಲಸನ ಇಟ್ಕೊಳ್ಬೇಡಿ. ಈ ಒಂದು ನ್ಯೂಸ್ ನಿಮಗೆ ಉಪಯುಕ್ತ ಆಗಿದ್ರೆ ಖಂಡಿತ ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ಹಾಗೆ ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ನಮಸ್ಕಾರ.